ಕೊಪ್ಪಳ ಜಿಲ್ಲೆ ಯಲಬುರ್ಗಾದಲ್ಲಿ ಶ್ರೀಯುತ ಚೇತನ್ ಚಿತ್ರನಟ ಅವರು ಜೈ ಭೀಮ್ ಸಂಘಟನಾ ಹಾಗೂ ಎಸ್ಸಿ ಎಸ್ಟಿ ಅಭಿವೃದ್ಧಿ ಕುರಿತು ಸಾರ್ವಜನಿಕ ಜೈ ಭೀಮ್ ಸಾಮಾನ್ಯ ಸಭೆಯನ್ನು ನೆರವೇರಿಸಿದರು. ಯಲಬುರ್ಗಾದಲ್ಲಿ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ಮೂರ್ತಿ ಹತ್ತಿರ ಬಂದು ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಿ, ಮುಂದೆ ಪುನೀತ್ ರಾಜ್ಕುಮಾರ್ ಅವರಿಗೂ ನಮನ ಸಲ್ಲಿಸಿ, ರಾಣಿ ಚೆನ್ನಮ್ಮ ಅವರಿಗೂ ನಮನ ಸಲ್ಲಿಸಿ ಮುಂದೆ ಸಾಗಿದರು. ಮುಂದೆ ಐಬಿಗೆ ತೆರಳಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿದರು. ಸಮಾನತೆಯ ಬಗ್ಗೆ ತಿಳುವಳಿಕೆ ಹೇಳಿ, ನಮಗೆ ಯಾವುದೇ ಭೇದ ಭಾವವಿಲ್ಲ, ನಾವು ಸಮಾನರು ಎಂಬ ಮಾತನ್ನ ಜನರಿಗೆ ತಿಳಿಸಿದರು. ಯಲಬುರ್ಗಾ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕ ಮಿತ್ರರು ಈ ಸಭೆಗೆ ಸೇರಿ ಯಶಸ್ವಿಗೊಳಿಸಿದರು. ಚಿತ್ರನಟ ಶ್ರೀಯುತ ಚೇತನ್ ಕುಮಾರ್ ಅವರು ಪ್ರೊಜೆಕ್ಟರ್ ಹಚ್ಚಿ ಜನರಲ್ಲಿ ಜಾಗೃತಿ ಮೂಡಿಸಿ ಅವರಿಗೆ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಹಾಗೂ ಅವರು ಯಾವ ರೀತಿ ಬದುಕನ್ನು ಬದುಕಿದರು ಎಂಬ ಮಾತನ್ನ ಜನರಿಗೆ ತಿಳಿಸಿ, ನಾವು ಕೂಡ ಅವರಂತೆ ಬದುಕಿ ಬಾಳೋಣ ಎಂಬ ಮಾತನ್ನ ಜನರಲ್ಲಿ ಮೂಡಿಸಿದರು. ಭಾಷಾ ಹಕ್ಕುಗಳು, ಸಾಂಸ್ಕೃತಿಕ ವಿಚಾರಗಳು, ಪ್ರಾದೇಶಿಕತೆ ಬಗ್ಗೆ ಎಚ್ಚರ ಮೂಡಿಸಿ, ಕರ್ನಾಟಕ ಭಾಷೆಗಳು ಮತ್ತು ಸಮಾನತೆಯ ಪರವಾದ ನೀತಿಗಳು ಮತ್ತು ಜಾನಪದ ಸಂಸ್ಕೃತಿಗಳ ಸೇವೆಗಳು, ನ್ಯಾಯಕ್ಕಾಗಿ ಹೋರಾಡೋಣ ಎನ್ನುವ ಮಾತು ಸಾರಿ ಸಾರಿ ಜನರಿಗೆ ತಿಳಿಸಿದರು. ನಂತರ ಛತ್ರಪ್ಪ ಚಲವಾದಿ, ಶಶಿಧರ್ ಹೊಸ್ಮನಿ, ವಿಜಯ್ ಜಕ್ಲಿ, ತಿಪ್ಪಣ್ಣ ಚಲವಾದಿ, ಕನಕೇಶ್ ಪೇಂಟರ್, ಮಂಜುಳಾ ಸನಡ್ಕೇರ್, ಬಸವರಾಜ್ ಮ್ಯಾಗೇರಿ, ಗಡ್ಡೆಪ್ಪ ಕುಡುಗುಂಟಿ, ಲಕ್ಷ್ಮಣ್ ಕಾಳೆ, ಪರಶುರಾಮ್ ದೊಡ್ಮನಿ, ಸೋಮಣ್ಣ ಬಡಗೇರ್, ಹಿಮಾಮ್ ಕರ್ಮುಡಿ ಇನ್ನೂ ಹಲವಾರು ಸೇರಿ ಈ ಸಭೆಯನ್ನು ಯಶಸ್ವಿಗೊಳಿಸಿದರು. ವರದಿ ಕಳಕೇಶ್ ಬೇವಿನ ಗಿಡದ, Gadagvani ನ್ಯೂಸ್, ಯಲಬುರ್ಗಾ.
ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಚೇತನ್ ಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೋರ್ತಾ, ಈಗ ಪ್ರಾಸ್ತಾವಿಕವಾಗಿ ಈಗ ಏನಪ್ಪ ಅಂದ್ರೆ ಕ್ರಾಂತಿಗೀತೆಯನ್ನ ನಮ್ಮ ಸೋದರಿಯರು ಇಲ್ಲಿ ಕ್ರಾಂತಿಗೀತೆಯನ್ನ ಆಡ್ಬೇಕಂತ ನಮ್ಮ ಸೋದರಿಯರೆಲ್ಲ ಕೇಳ್ಕೊತಾ ಇದ್ದೀನಿ.
ಮಹಾರಾಷ್ಟ್ರದ ಅಣತೆ ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದಲು ನೀ ಬರೆದ ಲಿಪಿ ಇದೆ, ಎಲ್ಲರೆದೆಯಲು ನಿನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದಲು ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಅಣತೆ ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ ಕಣ್ಣೀರ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜಾತಿ ಸಂಕೋಲೆಯಲ್ಲಿ ಮಿಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಜಾತಿ ಸಂಕೋಲೆಯಲ್ಲಿ ಮಿಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ. ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ. ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ. ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ. ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಜೈ ಭೀಮ್ ಮಹಾರಾಷ್ಟ್ರದ ಅಣತೆ, ನೀನೊಂದು ಮುಗಿಯದ ಚರಿತೆ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರು ಬೆವ
ಒಂದು ಫ್ಯಾಟ್ ಬಾಯ್ ಅಂತಕ್ಕಂಥ ಒಂದು ಅಣುಬಾಂಬನ್ನು ಹಾಕಿದಾಗ ಕ್ಷಣಾರ್ಧದಲ್ಲೇ ಕಣ್ಣು ಮುಚ್ಚು ಕಣ್ಣು ತೆಗೆಯೋದ್ರೊಳಗನೆ ಇರ್ತಕ್ಕಂಥ ಎಲ್ಲದೂ ಕೂಡ ಎಂಪ ಮರೆಮಾಚಿ ಹೋತು. ಅದೇ ರೀತಿಯಾಗಿ 1930, 1945ರೊಳಗ ಇಲ್ಲಿ ಏನಂತಂದ್ರೆ ಎರಡನೇ ಮಹಾಯುದ್ಧ ಅಂತಕ್ಕಂಥದ್ದು ಸಂಭವಿಸದಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಇವತ್ತೇನಂತಪ್ಪ ಅಂದ್ರೆ ಅನಾಹುತಗಳನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಮೂರನೇ ಮಹಾಯುದ್ಧ ಅಂತಕ್ಕಂಥದ್ದು ಏನಾದ್ರೂ ಆಗಿದ್ದೆ ಅಂತಂದ್ರೆ ಈ ಜಗತ್ತು ಅಂತಕ್ಕಂಥದ್ದು ಒಂದು ಹುಲ್ಲುಕಡ್ಡಿಯನ್ನು ಕೂಡ ನೋಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ 1950ರೊಳಗ ವಿಶ್ವಸಂಸ್ಥೆ ಅಂತಕ್ಕಂಥದ್ದು ಮೂರನೇ ಮಹಾಯುದ್ಧವನ್ನ ತಡೆಗಟ್ಟಬೇಕು ಅಂತಕ್ಕಂಥ ಉದ್ದೇಶದೊಳಗನೆ ಎಲ್ಲರನ್ನ ಒಗ್ಗೂಡಿಸಿ ಸಮಾನತೆಯ ಸೋದರತೆಯನ್ನ ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದ ಹಿನ್ನೆಲೆಯೊಳಗನೆ ಇವತ್ತೇನಂತಂದ್ರೆ ಅಂತ ಆ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನ ಇವತ್ತೇನಪ್ಪ ಅಂದ್ರ ಪ್ರತಿಯೊಬ್ಬ ವ್ಯಕ್ತಿಗಳ ಮನಸ್ಸಿನಲ್ಲಿ ಕೂಡ ಒಡಮೂಡಿಸಬೇಕು ಅಂತಕ್ಕಂಥ ಉದ್ದೇಶದೊಳಗನೆ ಇವತ್ತು ವಿಶ್ವಸಂಸ್ಥೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ, ಮತ, ಮೇಲು ಕೀಳು, ಬಡವ, ಶ್ರೀಮಂತ, ಹೆಚ್ಚು ಕಡಿಮೆ, ನಾನು ನಂದು, ನನ್ನವರು ತನ್ನವರು, ಬಂಧು ಬಳಗ ಅಂತಕ್ಕಂಥದ್ದು ಯಾವುದೂ ಇಲ್ಲ. ನಾವೆಲ್ಲರೂ ಒಂದೇ, ನಾವೆಲ್ಲ ಏನಪ್ಪ ಅಂದ್ರ ಒಂದೇ ತಾಯಿಯ ಮಕ್ಕಳು ಅಂತಕ್ಕಂಥ ಉದ್ದೇಶದೊಳಗನೆ ಪ್ರತಿಯೊಬ್ಬರಲ್ಲಿ ಏನಪ್ಪ ಅಂದ್ರ ಆ ರೀತಿಯಾಗಿರ್ತಕ್ಕಂಥ.
ಜೈ ಭೀಮ್. ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರ ಜೊತೆ ಯಲಬುರ್ಗಾದಲ್ಲಿ ಈ ಒಂದು ಸಭೆಯಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿರೋರಾದ ನಮ್ಮ ಸ್ನೇಹಿತರು ವಿಜಯ್ ಅವರು, ಎಲ್ಲ ಯುವ ಮಿತ್ರರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಬಂದಿದ್ದಕ್ಕೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಚೇತನ್. ನಾನು 20 ವರ್ಷಗಳ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ, ಅದರ ನಂತರ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ನಾನು 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಯಾವ್ಯಾವ ಚಳುವಳಿಗಳಂದ್ರೆ ದಲಿತ ಬಹುಜನ, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳ ಜೊತೆ, ಮತ್ತೆ ಭ್ರಷ್ಟಾಚಾರ ವಿರುದ್ಧ ಯಾರ್ಯಾರು ವೈಜ್ಞಾನಿಕವಾಗಿ ಉತ್ತಮ ಸಮಾಜಕ್ಕೆ, ಒಂದು ಸಂವಿಧಾನ ಸಮಾಜಕ್ಕೆ ಕೆಲಸ ಮಾಡ್ತಿದ್ರೋ ಅವರೆಲ್ಲರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಉತ್ತಮ ಸಮಾಜ, ಏನಿದು ಉತ್ತಮ ಸಮಾಜ, ಸಂವಿಧಾನ ಸಮಾಜ ಅಂದ್ರೆ ನಮ್ಮ ವ್ಯಾಖ್ಯಾನದ ಪ್ರಕಾರ ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ, ಅದೇ ಆದರ್ಶವಾದ ಸಮಾಜ, ಅದೇ ಉತ್ತಮವಾದ ಸಮಾಜ, ಅದೇ ನಮ್ಮ ಬಾಬಾ ಸಾಹೇಬರು ಕಂಡಿರೋ ಸಮಾಜ ಅಂತ ನಮ್ಮ ವ್ಯಾಖ್ಯಾನ. ನಾನು ಇವತ್ತಾಗಲೇ ಈ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ 85 ಮತಕ್ಷೇತ್ರಗಳಲ್ಲಿ ನಾವಿವಾಗ ಇದೇ ಥರ ಸಭೆಗಳು ಕರೆದು ಎಲ್ಲ ಅನೇಕ ವಿಚಾರವಂತರು, ಹೋರಾಟಗಾರರು, ಚಳುವಳಿಗಾರರು, ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ನಾವೇನು ಕಟ್ಬೋದು ನಮ್ಮ ನಮ್ಮ ಭಾಗಗಳಲ್ಲಿ ಅಂತ ಚರ್ಚೆ ಮಾಡ್ತಾ ಬರ್ತಾ ಇದ್ದೀವಿ. ನಾನು ಇವಾಗ ನಿಮ್ಮ ಮುಂದೆ ಏನು ಪ್ರೆಸೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಮ ಸಮಾಜದ ಪರಿಕಲ್ಪನೆನ ಹೆಂಗೆ ಥೀರಿ ಒಂದು ಆಲೋಚನೆಯಿಂದ ಅದು ಪ್ರಾಕ್ಟೀಸು, ಅದು ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದನ್ನ 10 ಪಾಯಿಂಟು ಮತ್ತು ಅದರ ನಂತರ ಚರ್ಚೆಗಳ ಮುಖಾಂತರ. ಸೊ ನಾನು 25 ನಿಮಿಷ ನಿಮ್ಮ ಮುಂದೆ ಒಂದು ಸಮ ಸಮಾಜದ ಪರಿಕಲ್ಪನೆ ನಿಮ್ಮ ಮುಂದೆ ಇಡ್ತೀನಿ. ಅದರ ನಂತರ ನಿಮ್ಮಿಂದ ಪ್ರತಿಕ್ರಿಯೆ, ನಿಮ್ಮಿಂದ ಅನುಭವದ ಮಾತು, ನಿಮ್ಮಿಂದ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನೀವು ಖಂಡಿತ ಕೇಳಿ. ಅದರ ನಂತರ ನಾವು ಚರ್ಚೆ ಮಾಡ್ಕೊಂಡು ಯಲಬುರ್ಗಾದಲ್ಲಿ, ಕೊಪ್ಪಳ ಜಿಲ್ಲೆಗೆ ನಾವು ಹೆಂಗೆ ಕಟ್ತಾ ಬರ್ಬೋದು ಅನ್ನೋದನ್ನ ಸಂವಾದ ಮಾಡ್ತಾ ಹೋಗೋಣ. ಸೊ ಇವಾಗ ನಿಮ್ಮ ಮುಂದೆ ನಾನು ಒಂದು ಸಮ ಸಮಾಜದ ಮೊದಲನೇದಾಗಿ ನಾವು ಕರ್ನಾಟಕ ಮತ್ತು ಭಾರತಕ್ಕೆ ಪರ್ಯಾಯ ರಾಜಕಾರಣ. ಇವತ್ತು ನಿಮ್ಮ ಮುಂದೆ ಪರ್ಯಾಯ ಆಲೋಚನೆ, ಪರ್ಯಾಯ ರಾಜಕೀಯ ವಿಚಾರಗಳು, ಪರ್ಯಾಯ ಚರ್ಚೆಗಳು ಇದ್ದಷ್ಟು ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಆ ಒಂದು ಸಮ ಸಮಾಜದ ವಿಚಾರಗಳು ಏನ್ ನಮ್ಮ ಸಂವಿಧಾನ ಹೇಳುತ್ತೆ ಅನ್ನೋ ನಮ್ಮ ವ್ಯಾಖ್ಯಾನ ಅದು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಸಮಾನತಾವಾದಿಗಳು, ನಾವೆಲ್ಲ ಪರಿವರ್ತನೆ ಅಥವಾ ಬದಲಾವಣೆ ಬಯಸಿದಾಗ ಬಹಳ ಮುಖ್ಯವಾಗಿ ನಮ್ಮ ಶತ್ರುಗಳನ್ನ ಗುರುತಿಸ್ಬೇಕು. ನಮ್ಮ ಶತ್ರು ಯಾರು? ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಂದ್ರೆ ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ನಮ್ಮ ಶತ್ರು. ಈ ವ್ಯವಸ್ಥೆಯಿಂದಲೇ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿದೆ. ಇದರಲ್ಲಿ ಯಾರ್ಯಾರ ಜಾತಿ, ಲಿಂಗ, ವರ್ಗ, ಕುಟುಂಬ ಮತ್ತೆ ಭಾಷೆಯಲ್ಲಿ ಪ್ರಬಲರಿರ್ತಾರೋ ಅವ್ರ ಪರವಾಗಿ, ಅವ್ರ ಸುತ್ತಮುತ್ತ ಇರೋರ್ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಎಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ನಮ್ಮ ಶತ್ರು ಇರೋದು ಅಸಮಾನತೆ ಮತ್ತೆ ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ನಾವು ರಾಜಕಾರಣಿಗಳು ಆಯ್ಕೆ ಮಾಡ್ತೀವಿ. ರಾಜಕಾರಣಿಗಳು ಆಯ್ಕೆ ಮಾಡೋ ಉದ್ದೇಶ ಏನಂದ್ರೆ ಅವ್ರು ರಾಜ್ಯದ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾರೆ ಅನ್ನೋ ಉದ್ದೇಶದಿಂದ. ಮುಖ್ಯವಾಗಿ ನಾವಿರ್ಬೋದು. ಆರನೇ, ಪರಿಸರ ಸಂರಕ್ಷಣೆ ಮತ್ತೆ ನೀರು.
ಇವತ್ತು ನಾಪ್ಕ ಇಟ್ಕೊಳ್ಳಿ, ನಮ್ಗೆ ನಾಡನ್ನು ಉಳಿಸ್ಬೇಕು ಅಂತ ಕಾಡನ್ನ ಬೆಳೆಸ್ತಾ ಬರಬೇಕು. ಯಾರು ಇವತ್ತಿನ ದಿನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂದ್ರೆ ವಿನಾಶಕಾರಿ ಲಾಬಿಗಳು, ಅಂದ್ರೆ ಭೂಮಿ, ಗಣಿಗಾರಿಕೆ, ಮರ, ಮರಳು, ರಿಸಾರ್ಟ್, ಇದರಿಂದ ನಮ್ಗೆ ಏನೇನ್ ಸಮಸ್ಯೆ ಆಗ್ತಾ ಇದೆ, ಆರೋಗ್ಯದ ಸಮಸ್ಯೆ ಅಷ್ಟೇ ಅಲ್ಲ, ಪರಿಸರ ನಾಶ ಅಷ್ಟೇ ಅಲ್ಲ, ವ್ಯಕ್ತಿಗಳು ಬೆಳೀತಾ ಇದೆ, ಬಹಳ ರೀತಿ ಸಮಸ್ಯೆಗಳು ಆಗ್ತಾ ಇದೆ. ನಾವು ಏನ್ ಮಾಡ್ಬೇಕು ಅಂದ್ರೆ ಪರಿಸರ ಸ್ನೇಹಿ ಕಾರ್ಯಕ್ರಮಗಳು ಮಾಡಿ, ನೀರು ಮತ್ತೆ ಜಲಮೂಲ ಮಾಡಿ ಅರಣ್ಯನ ಬೆಳೆಸ್ತಾ ಹೋಗ್ಬೇಕು. ಇವತ್ತಿನ ನಮಗೆ ಒಂದು ಉದಾಹರಣೆ, ರಾಜೇಂದ್ರ ಸಿಂಗ್ ಅನ್ನೋರು ಭಾಗಗಳಿಗೆ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಉತ್ತರ ಕರ್ನಾಟಕ ಕಾಳಜಿ ವಹಿಸಿ ನಾವು ಯೋಚನೆ ಮಾಡ್ಬೋದು. ಪರಿಸರ ಸಂರಕ್ಷಣೆ ನಮಗೆ ಆರನೇದು. ಏಳನೇದು ಭ್ರಷ್ಟಾಚಾರ ವಿರೋಧ. ಇವತ್ತು ಮೇಲಿಂದ ಕೆಳಗೆ ತಾಂಡವ ಆಡ್ತಾ ಇದೆ ಭ್ರಷ್ಟಾಚಾರ, ನಮ್ಗೆ ಗೊತ್ತಿದೆ. ಎಲ್ಲ ಗವರ್ಮೆಂಟ್ ಆಫೀಸಸ್ ನಲ್ಲಿ ಇದು ಎಷ್ಟು ನಮ್ಗೆ ಕಷ್ಟ ಆಗ್ತಾ ಇದೆ ನಮ್ಮೆಲ್ಲರಿಗೂ ಗೊತ್ತಿದೆ. ಇದನ್ನ ಫೈಟ್ ಮಾಡ್ಬೇಕು ಅಂದ್ರೆ ಲೋಕಲ್ ಆಗಿ ಫೈಟ್ ಮಾಡೋದಲ್ಲ, ಮೇಲಿಂದ ಇಳಿಸ್ತಾ ಬರಬೇಕು. MLAಗಳು, ಮಿನಿಸ್ಟರ್ ಮೇಲೆ ಗುರಿ ಇರಬೇಕು. ಬಹಳ ಮುಖ್ಯವಾಗಿ ಲೋಕಾಯುಕ್ತನ ಬಲಪಡಿಸೋದು ನಮ್ಮ ಮೂಲ ಉದ್ದೇಶ ಆಗಬೇಕು. ಆಂಟಿ ಕರಪ್ಷನ್ ಬ್ಯೂರೋ ಅನ್ನೋದನ್ನ ಸೃಷ್ಟಿ ಮಾಡಿ ಇದ್ದಿದ್ದ ಲೋಕಾಯುಕ್ತನ ಅಲ್ಲಿಂದ ಮಾಡಿದೆ ಈ ವ್ಯವಸ್ಥೆ. ನಾವು ಲೋಕಾಯುಕ್ತನ ಬಲಪಡಿಸಿ ಪಾರದರ್ಶಕ ನೀತಿ ತಂದು ತಪ್ಪುಗಳ ವಿರುದ್ಧ ಕ್ರಮ ಮಾಡಿ RTI ಜಾಗೃತಿ, ರೈಟ್ ಅನ್ನೋದು ಮುಖ್ಯವಾದ ಗುರಿ ಇರಬೇಕು. ಯುವಕರ ಮನೆ ಮನೆನೂ ಒಂದು ಭ್ರಷ್ಟಾಚಾರ ವಿರುದ್ಧ ಹೋರಾಟಗಾರರು ಮಾಡಬೇಕು. ಭ್ರಷ್ಟಾಚಾರ ವಿರುದ್ಧ ಒಂದೇ ಇಶ್ಯೂ ಇಟ್ಕೊಂಡು ನಾವು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಕ್ಕಾಗಲ್ಲ, ಅದು ಫೇಲಿಯರ್ ಆಗುತ್ತೆ. ಆದ್ರೆ 10 ಪಾಯಿಂಟ್ ನಲ್ಲಿ ಇದು ಒಂದು ಮುಖ್ಯ ಉದ್ದೇಶ ನಮ್ದು ಇಟ್ಕೊಂಡ್ರೆ ಜನರಿಗೆ ಜೀವನಕ್ಕೆ ಅಭಿವೃದ್ಧಿ ಆಗಕ್ಕೆ, ಸಂಪನ್ಮೂಲ ತಲುಪಕ್ಕೆ ಸಾಧ್ಯತೆಗಳು ಆಗುತ್ತೆ. ಎಂಟನೇದು ಅಭಿವ್ಯಕ್ತಿ ಸ್ವತಂತ್ರ, ಪ್ರತಿಭಟನೆ ಸ್ವತಂತ್ರ, ಮಾಧ್ಯಮ ಸ್ವತಂತ್ರ, ಆರ್ಟಿಕಲ್ 19. ನಾವು ನೋಡಿದೀವಿ ಸರ್ಕಾರಗಳು ಪರವಾಗಿದ್ದಾಗ ಏನು ಮಾಡಲ್ಲ, ಸರ್ಕಾರಗಳು ವಿರುದ್ಧ ಏನಾದ್ರೂ ಮಾತಾಡಿದ್ರೆ ಕಿರುಕುಳ ಕೊಡೋದು, ಕೇಸ್ ಹಾಕೋದು, ಬೇರೆ ಬೇರೆ ತರ ಹಿಂಸೆ ಕೊಡೋದು, ಇದು ಎಲ್ಲ ಹೋರಾಟಗಾರರು ಅನುಭವಿಸಿದ್ದಾರೆ. ನಮಗೆ ಇವತ್ತಿನ ದಿನ ಬರೀ ಅಧಿಕಾರ ಬರೋದು ಮೂಲ ಉದ್ದೇಶ ಅಷ್ಟೇ ಅಲ್ಲ, ನಮ್ಮ ಉದ್ದೇಶ ಒಂದು ಉತ್ತಮ ಗಟ್ಟಿಯಾದ ಪ್ರಜಾಪ್ರಭುತ್ವ ಕಟ್ಟೋದು. ಸೊ ಯಾವಾಗ ಆರ್ಟಿಕಲ್ 19 ನಾವು ಎತ್ತಿ ಹಿಡಿಬೇಕು.